ಸರ್ಕಾರದ ಮೂಲಭೂತ ಸೌಕರ್ಯಗಳಾದ ವಸತಿ ರಹಿತ ಹಾಗೂ ನಿವೇಶನ, ಗಂಗಾ ಕಲ್ಯಾಣ ಹಾಗೂ ಇನ್ನಿತರೆ ಸೌಲಭ್ಯಗಳು ಸಿಗುವಂತೆ ದಲಿತ ಹಕ್ಕುಗಳ ಸಮಿತಿ ಜಿಲ್ಲಾ ಕಾರ್ಯದರ್ಶಿ ಎಚ್ ಡಿ ಚಂದ್ರಪ್ಪ ಆಕ್ರೋಶ. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕು ಕಾನ ಹೊಸಳ್ಳಿ ಹೋಬಳಿಯಲ್ಲಿ ಬರುವಂತಹ ಹಿರೇಕೊಂಬಳಗುಂಟೆ ಗ್ರಾಮ ಪಂಚಾಯಿತಿ ಮತ್ತು ಗ್ರಾಮ ಪಂಚಾಯಿತಿಗೆ ಹತ್ತಾರು ಹೋರಾಟಗಾರರು ಗ್ರಾಮದ ಹೊರವಲಯದಿಂದ ಪ್ರಮುಖ ರಸ್ತೆಯ ಮೂಲಕ ಹಲಗಿ ವಾದ್ಯದೊಂದಿಗೆ ಗ್ರಾಮ ಪಂಚಾಯಿತಿ ಆವರಣಕ್ಕೆ ಬಂದು ತಮ್ಮ ಹಕ್ಕುಗಳನ್ನು ಕೇಳುವುದರೊಂದಿಗೆ ಪ್ರತಿಭಟನೆ ಮೂಲಕ ಗ್ರಾಮ ಪಂಚಾಯಿತಿ ಅಧಿಕಾರಿಗಳಿಗೆ ಮನವಿ ಪತ್ರ. ಮಂಗಳವಾರದಂದು ನಡೆದ ದಲಿತ ಹಕ್ಕುಗಳ ಸಮಿತಿ ಕರ್ನಾಟಕ ಸಂಘಟನೆಯಿಂದ ವಸತಿ ರಹಿತ ಮತ್ತು ನಿವೇಶನಕ್ಕಾಗಿ ಹಾಗೂ ಗಂಗಾ ಕಲ್ಯಾಣ, ಕೊಳವೆಬಾವಿ, ಸ್ಮಶಾನ ಭೂಮಿಗಾಗಿ ಮತ್ತು ಸ್ವಯಂ ಉದ್ಯೋಗಕ್ಕೆ ಆರ್ಥಿಕ ಸಹಾಯಕ್ಕೆ ಒತ್ತಾಯಿಸಿ ಹೋರಾಟ ಮಾಡುವುದರೊಂದಿಗೆ ಮನವಿ ಪತ್ರ ಸಲ್ಲಿಸಿದರು. ಹಿರೇಕುಂಬಳಗುಂಟೆ ಗ್ರಾಮ ಪಂಚಾಯಿತಿ ದಲಿತರಿಗೆ, ಕೃಷಿ ಕೂಲಿಕಾರರಿಗೆ ವಸತಿ ನಿವೇಶನ ಕೊಡಬೇಕು ಮತ್ತು ದಲಿತ ಹಕ್ಕುಗಳ ಸಮಿತಿ ಜಿಲ್ಲಾ ಕಾರ್ಯದರ್ಶಿ ಎಚ್ ಡಿ ಚಂದ್ರಪ್ಪ ಮಾತನಾಡಿ, ಎಸ್ಸಿ, ಎಸ್ಪಿ, ಟಿಎಸ್ಪಿ ಉಪಯೋಜನೆಯ ಹನ್ನೆರಡು ವರ್ಷದ ರಾಜ್ಯ ಬಜೆಟ್ ಒಂದು ಲಕ್ಷ ಎಪ್ಪತ್ತೈದು ಸಾವಿರ ಕೋಟಿ ಹಣ ಸಮರ್ಪಣೆಗಾಗಿ ಜಾರಿಗೊಳಿಸದೆ ದುರ್ಬಳಕೆ ಮತ್ತು ಭ್ರಷ್ಟಾಚಾರ ಕಾರಣಗಳಿಂದ ದಲಿತರಿಗೆ ತಲುಪಿಸುವಲ್ಲಿ ಸರ್ಕಾರ ವಿಫಲವಾಗಿದೆ. ಕಳೆದ ಮೂರು ವರ್ಷದಲ್ಲಿ ಮೂವತ್ತಾರು ಸಾವಿರ ಕೋಟಿ ದಲಿತರ ಹಣವನ್ನು ಅನ್ಯ ಯೋಜನೆಗೆ ಬಳಕೆ ಮಾಡಲಾಗಿದೆ. ಈ ಕುರಿತು ವಿಧಾನಸಭೆಯ ವಿಶೇಷ ಅಧಿವೇಶನ ಕರೆದು ಲೋಪದೋಷ ಸರಿಪಡಿಸಲು ಒತ್ತಾಯಿಸುತ್ತೇವೆ. ಪರಿಶಿಷ್ಟ ಜಾತಿ ಜನರ ಮೇಲೆ ದೌರ್ಜನ್ಯ ಸಂವಿಧಾನವು ಅಸ್ಪೃಶ್ಯತೆಯನ್ನ ಅನುಚ್ಛೇದ ಹದಿನೇಳರಲ್ಲಿ ನಿಷೇಧಿಸಿದೆ. ಇದನ್ನ ಯಾವುದೇ ರೀತಿಯಲ್ಲಿ ಆಚರಣೆಗೆ ತಂದರೂ ಅದು ಶಿಕ್ಷಾರ್ಹ ಅಪರಾಧವಾಗುತ್ತದೆ. ಅಸ್ಪೃಶ್ಯತೆಯನ್ನ ಬೋಧಿಸುವ ಮತ್ತು ಆಚರಿಸುವ ಬಗ್ಗೆ ಮತ್ತು ಅದರಿಂದ ಉದ್ಭವಿಸುವ ಅನರ್ಹತೆಯನ್ನ ಒತ್ತಾಯಪೂರ್ವಕವಾಗಿ ಕಾರ್ಯರೂಪಕ್ಕೆ ತರುವ ಬಗ್ಗೆ ಮತ್ತು ಅದಕ್ಕೆ ಸಂಬಂಧಿಸಿದ ವಿಷಯಗಳ ಬಗ್ಗೆ ಶಿಕ್ಷೆಯನ್ನು ವಿಧಿಸುವ ಒಂದು ಕಾನೂನು ತರಲಾಯಿತು. ಅಪರಾಧ ಕಾಯ್ದೆ ಹತ್ತೊಂಬತ್ತು ನೂರ ಐವತ್ತೈದು. ಈ ಕಾಯ್ದೆ ಜಾರಿಯಲ್ಲಿದ್ದರೂ ಎಂದಿಗೂ ಇಂತಹ ದೌರ್ಜನ್ಯಗಳ ಪ್ರಕರಣ ಹೆಚ್ಚಾಗುತ್ತಲೇ ಇದೆ. ಇನ್ನೊಬ್ಬ ದಲಿತ ಮುಖಂಡ ಸಾರಪ್ಪ ಮಾತನಾಡಿ, ದಲಿತರು ಸಾಗುವಳಿ ಮಾಡುತ್ತಿರುವ ದರಖಾಸ್ತು ಭೂಮಿ ಡಿಸಿ ಭೂಮಿಗೆ ಮಂಜೂರಾತಿ ನೀಡಬೇಕು. ಸರ್ಕಾರಿ ಭೂಮಿ, ಗೋಮಾಳ, ಅರಣ್ಯ ಭೂಮಿ ಸಾಗುವಳಿದಾರರಿಗೆ ಹಕ್ಕುಪತ್ರ ನೀಡಬೇಕು ಎಂದು ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ದಲಿತ ಹಕ್ಕುಗಳ ಸಮಿತಿ ಜಿಲ್ಲಾ ಕಾರ್ಯದರ್ಶಿ ಎಚ್ ಡಿ ಚಂದ್ರಪ್ಪ, ತಾಲೂಕು ಮುಖಂಡರಾದಂತಹ ಸಾರಪ್ಪ, ದುರ್ಗೇಶ್, ಬಸವರಾಜ್, ದಂಡೆಪ್ಪ, ಮೈಲಪ್ಪ, ನಾಗರಾಜ್, ಮೈಲಾರಿ, ಪರಸಪ್ಪ, ರೇಣುಕಮ್ಮ, ಶಾರದಮ್ಮ, ರೇಣುಕಮ್ಮ, ದುರ್ಗಮ್ಮ ಇನ್ನು ಮುಂತಾದವರು ಉಪಸ್ಥಿತರಿದ್ದರು.
ಹೋರಾಟ
ಎಲ್ಲಿವರೆಗೂ ಹೋರಾಟ?
ಸಿಗೋವರೆಗೂ ಹೋರಾಟ.
ಹೋರಾಟ, ಹೋರಾಟ.
ಸಿಗ ಕೈ ಹೋರಾಟ.
ಎಲ್ಲರಿಗೂ ಐದು ಎಕರೆ ಭೂಮಿ ಕೊಡಲೇಬೇಕು, ಕೊಡಲೇಬೇಕು. ಎಲ್ಲರಿಗೂ ಗಂಗಾ ಕಲ್ಯಾಣ ಬೋರ್ವೆಲ್ ಕೊಡಲೇಬೇಕು, ಕೊಡಲೇಬೇಕು.
ಕೊಡಲೇಬೇಕು, ಕೊಡಲೇಬೇಕು.
ಎಲ್ಲ ದಲಿತರಿಗೆ ಐದು ಎಕರೆ ಭೂಮಿ ಕೊಡಲೇಬೇಕು, ಕೊಡಲೇಬೇಕು.
ಕೊಡಲೇಬೇಕು, ಕೊಡಲೇಬೇಕು.
ಎಲ್ಲ ದಲಿತ
ದಲಿತರಿಗೆ ತಲುಪಿಸುವಲ್ಲಿ ಸರ್ಕಾರ ವಿಫಲವಾಗಿದೆ. ಕಳೆದ ಮೂರು ವರ್ಷ ಮೂವತ್ತಾರು ಸಾವಿರ ಕೋಟಿ ದಲಿತ ಹಣವನ್ನು ಅನ್ಯಾಯ ಅನ್ಯ ಯೋಜನೆಗಳಿಗೆ ಬಳಕೆ ಮಾಡಲಾಗಿದೆ. ಈ ಕುರಿತು ವಿಧಾನಸಭೆ ವಿಶೇಷ ಅಧಿವೇಶನದಲ್ಲಿ ಕರೆದು ಲೋಪದೋಷ ಸರಿಪಡಿಸಲು ಒತ್ತಾಯಿಸುತ್ತಿದ್ದೇವೆ. ಪರಿಶಿಷ್ಟ ಜಾತಿ ಜನರ ದೌರ್ ಜನ- ಜನರ ಮೇಲಿನ ದೌರ್ಜನ್ಯ ಸಂವಿಧಾನವು
ಇಲ್ಲಿವರೆಗೂ ಕೂಡ ನಮ್ಮ ಜಿಲ್ಲಾ ಮುಖಂಡರಾಗಿರ್ತಕ್ಕಂಥ ಶ್ರೀಯುತ ಚಂದ್ರಪ್ಪರು ಎಲ್ಲ ವಿಚಾರಗಳನ್ನು ಈಗಾಗಲೇ ನಿಮ್ಮ ಗಮನಕ್ಕೆ ಈ ಒಂದು ಸಂದರ್ಭದಲ್ಲಿ ತಂದಿದ್ದಾರೆ. ಮತ್ತೆ ನಾವು ಆ, ಹೇಳೋದೇನಂತ ಹೇಳಿದರೆ, ಮುಖ್ಯವಾಗಿ ಎಲ್ಲ ದಲಿತರಿಗೂ ಮತ್ತು ಎಲ್ಲ ಮನುಷ್ಯರಿಗೂ ಕೂಡ ಗೌರವಾನ್ವಿತ ಬದುಕು ಬೇಕು. ಸೊ ಹಂಗಾಗಿ ನಮ್ಮನ್ನು ಎಲ್ಲೋ ಒಂದು ಕಡೆ ಶೋಷಣೆಗೆ ಒಳಪಟ್ಟಿರ್ತಕ್ಕಂಥವ್ರನ್ನ, ದೌರ್ಜನ್ಯಕ್ಕೆ ಒಳಪಟ್ಟಿರ್ತಕ್ಕಂಥವ್ರನ್ನ, ಶೈಕ್ಷಣಿಕವಾಗಿ ಹಿಂದುಳಿದಿರ್ತಕ್ಕಂಥವ್ರನ್ನ ಮೊದಲು ನೀವು ಗಮನ ಹರಿಸಿ ಪಂಚಾಯತಿ ಮಟ್ಟದಲ್ಲಿ ಏನು ನಿಮ್ಮ ಕೆಲಸ ಕಾರ್ಯಗಳು ಮಾಡ್ಬೇಕನ್ನೋಂಥದ್ದಿದೆಯೋ ಮೊದಲು ಆದ್ಯತೆಯನ್ನು ನಮ್ಮ ದಲಿತರಿಗೆ ಮತ್ತು ಈ ಕೇರಿಗಳಿಗೆ ಕೊಡ್ಬೇಕಂತೇಳಿ ನಾನು ನಿಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಹಾಗೆಯೇ.
ವಿಷಯ ಹಿತ್ತಲು ಸಹಿತ ಮನೆ, ಗಂಗಾ ಕಲ್ಯಾಣ ಯೋಜ ಗಂಗಾ ಕಲ್ಯಾಣ ಕೊಳವೆ ಬಾವಿ, ಸ್ಮಶಾನ ಭೂಮಿ ಹಾಗೂ ಸ್ವಂತ ಉದ್ಯೋಗಕ್ಕೆ ಆರ್ಥಿಕ ಸಹಾಯಕ್ಕೆ ಒತ್ತಾಯಿಸಂತಿದೆ. ಇದರಲ್ಲಿ ನಮ್ಮ ಗ್ರಾಮ ಪಂಚಾಯತಿಗೆ ಸಂಬಂಧಪಟ್ಟಂಥ ವಿಷಯಗಳಿಗೆ ಸಂಬಂಧಪಟ್ಟಂಗೆ ನಾವು ಕ್ರಮ ಕೈಗೊಳ್ತೀವಿ. ನಮ್ಮಿಂದ ಆಗದೇ ಇದ್ದರೆ ನಾವು E O sir, C O sir ಗಮನಕ್ಕೆ ತರ್ತೀವಿ. ಈಗ ಆ, ನಾನು ಈ ಹಿತ್ತಲು ಮನೆ ಸಹಿತ ಆ, ಮನೆ ಏನಂತ ಇದೆಯಲ್ಲ, ಇದಕ್ಕೆ ಸಂಬಂಧಪಟ್ಟಂಗೆ ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ S C, S T, general ಈ ಮೂರು ಸೇರಿ ಐದುನೂರ ಎಪ್ಪತ್ತು ಮನೆ ಮನೆ ರಹಿತರ ಸರ್ವೆ ಮಾಡಿದ್ದೀನಿ. ನಾನೇ ಬಂದಿದ್ದೀನಿ, ನೀವೆಲ್ಲ ನೋಡಿರ ನನ್ನ? ನಿಮ್ಮ ಮನೆ ಬಂದು ನಿಮ್ಮ ಮನೆ ಮುಂದೆ.
News report Veeresh H Nagalapur, Vijayanagara.